ಅದಕ್ಕೆ ನಾವು ಇಡೀ ರಾಜ್ಯದಲ್ಲಿ ನಾವೇನೊಂದು ಟೀಮ್ ಆಗಿ ಇವತ್ತು ಇಡೀ ರಾಜ್ಯದಲ್ಲಿ ಗ್ರೌಂಡ್ನಲ್ಲಿ ಹೋಗಿ ಬರೀ ಎಲ್ಲೋ ಕೂತು DC ಮನೆ ಕೊಟ್ಟು DC ಮುಂದೆ ಭಜನಾ ಮಾಡಿದ್ರೆ ಇದು ಪರಿಹಾರ ಆಗೋದಿಲ್ಲ. ಇದಕ್ಕೇನೇ ಪರಿಹಾರ ಬೇಕಂದ್ರೆ ಜನ ಜಾಗೃತಿ ಆಗ್ಬೇಕು, ಜನರಿಗೆ ಗೊತ್ತಾಗಬೇಕು. ಈ ಕಾನೂನು ಬಹಳ ಕರ ಇದೆ, ಬರೇ ತಿದ್ದುಪಡಿ ಅಲ್ಲ, ಇಡೀ ವಕ್ಫನ್ನ ಕಾಯ್ದೆಯನ್ನೇ ಪೂರ್ತಿ ಭಾರತದಿಂದ ತೆಗೆದು ಹಾಕಬೇಕು, ರದ್ದು ಮಾಡಬೇಕು ಅನ್ನುವಂತ ಹೋರಾಟವನ್ನ ಮಾಡ್ಲಿಕ್ಕೆ ನಾವು ಬಂದಿದ್ದೀವಿ. ಬಂದ್ರೆ ನೀವು ಯಾರು ಅಂಜಬೇಡ, ಯಾರ್ದು ಮನೆ ಯಾರು ಏನು ಖಾಲಿ ಮಾಡಿ ಏನೇನು ನೋಟಿಸ್ ಕೊಟ್ರ ಅವ್ರ ಸಮೀಪ ಬಂದು ಗದ್ದು ಕೊಟ್ಟು ಕಳ್ಸಿ. ನೀವು ಯಾರಿಗೂ ಅವಕಾಶ ಕೊಡ್ಬೇಡ, ಏನ್ ಮಾಡ್ತಾರೆ ನೋಡು ನಾನು. ಇಲ್ಲಾಂದ್ರೆ ಅವರೆಲ್ಲ ಕಡೆ ನೋಟಿಸ್ ಕೊಡ್ತಾರೆ, ಭಯ ಹೊಕ್ಕರಿಸ್ತಾರೆ. ನಮ್ಮ ಬಿಜಾಪುರದಾಗೂ ಹಾಗೆ ಮಾಡಿದ್ವಿ. ನಾ ಹೇಳಿದವ್ರಿಗೆ ಟ್ರಿಬ್ಯುನಲ್ ಇವರಿಗೆ ವಕ್ಫದವ್ರಿಗೆ ಒಂದೇ ಒಂದು ಮನೆ ಕೈ ಹತ್ತದಂಗೆ ನೋಡತ್ ಹೇಳಿದೆ, ಯಾರೂ ಒಬ್ಬರು ಸಮೀಪ ಬರಲ್ಲ. ಅದಕ್ಕೆ ಇಲ್ಲಿ ರೈತರದಿರಿ, ಬಡವರಿದ್ದೀರಿ, ನೀವು ಯಾರೂ ಗಾಬರಿ ಆಗುವಂತ ಅವಶ್ಯಕತೆ ಇಲ್ಲ. ಇವತ್ತು ಪಾರ್ಲಿಮೆಂಟ್ನಲ್ಲಿ ಚರ್ಚೆ ನಡೆದಿದೆ, ಈ ಒಂದು ತಿದ್ದುಪಡಿ ನಾವು ಮಾಡ್ತೀವಿ. ಯಾಕಂದ್ರೆ ಟ್ರಿಬ್ಯುನಲ್ಗೆ ಅಧಿಕಾರ ಕೊಟ್ಟಾರ. ನಮ್ಮ ಕೌರವ ಪಾರ್ಟಿ ಹೇಳ್ದಂಗೆ ತಹಸೀಲ್ದಾರ್ ಅಧಿಕಾರ ಇಲ್ಲ, ACಗೆ ಅಧಿಕಾರ ಇಲ್ಲ, DC ಅವ್ರಿಗೆ ಅಧಿಕಾರ ಇಲ್ಲ, ಡಿಸ್ಟಿಕ್ ಕೋರ್ಟ್ಗಳಿಗೆ ಅಧಿಕಾರ ಇಲ್ಲ, ಹೈಕೋರ್ಟ್ಗೆ ಅಧಿಕಾರ ಇಲ್ಲ, ಸುಪ್ರೀಂ ಕೋರ್ಟಿಗೆ ಅಧಿಕಾರ ಇಲ್ಲ. ನೀವು ಎಲ್ಲ ನಿಮ್ಮ ಆಸ್ತಿ, ಇದು ಸರ್ಕಾರಿ ಜಮೀನು, ನಿಮ್ಮ ಆಸ್ತಿ ನಿಮ್ಮದೇ ಅಂತ ಹೇಳಿ ಆ ಟ್ರಿಬ್ಯುನಲ್ದಲ್ಲಿ ಮುಂದೆ ಹೋಗಿ ನಿಂದಿರ್ಬೇಕು. ಆ ಟ್ರಿಬ್ಯುನಲ್ದವ್ರು ನಿರ್ಣಯ ಮಾಡೋರು, ಇದು ನಿಮ್ದು ನಮ್ದು ಅಂತ ಹೇಳಿ. ಅವ್ರಿಗೆ ಯಾವ್ದು ಬೇಕೋ ಯಾವ್ದು ಮನಸ್ಸಿಗೆ ಬರ್ತದ ಅದನ್ನ ಟ್ರಿಬ್ಯುನಲ್ ಉತ್ತಾರದಾಗ ಸೇರಿಸುವಂತ ಕೆಲಸ ಇದಾಗಿದೆ. ಅದಕ್ಕೆ ಇದು ದೊಡ್ಡ ಹೋರಾಟದ ಫಲ. ಇವತ್ತು ಸಿದ್ದರಾಮಯ್ಯನವರು ಅದನ್ನ ವಾಪಸ್ ತಗೋತೀನಿ, ನೋಟಿಸ್ ವಾಪಸ್ ತಗೋತೀನಿ ಅಂತ ಯಾಕೆ ಹೇಳಿದ್ರಂದ್ರೆ, ಇದು ದೊಡ್ಡದ ರೀತಿಯಲ್ಲಿ ಇವತ್ತು ನೋಡ್ರಿ, ನಮಗೆ ಬೀದರ್ದಲ್ಲೇ ಸುಮಾರು 13,500 ಎಕರೆ ಜಮೀನು ಇವತ್ತು ವಕ್ಫ್ ಅಂತ ಅವ್ರು ಕ್ಲೇಮ್ ಮಾಡ್ಲಕತ್ತಾರೆ. ಟ್ರಿಬ್ಯುನಲ್ದಾಗ ಅವ್ನ ಜಡ್ಜು ಸಾಬ, ಅಲ್ಲಿ ಟ್ರಿಬ್ಯುನಲ್ CEO ಏನದಲ್ಲ, ಇದು ನಮ್ಮ ವಕ್ಫ್ ಬೋರ್ಡ್ CEO ಅವನು ಸಾಬ, ಪ್ಯೂನು ಸಾಬ, ಮುತುವಲ್ಲಿನೂ ಸಾಬ. ಅವನ ಬಳಿ ಹೋಗಿ ನಾವು ಹಿಂದೂಗಳು ಕೈ ಮುಕ್ಕೊಂಡು ನಿಂದಿರ್ಬೇಕು. ಅವ ನಮ್ಮ ಕೇಳಿ ಹುಡುಗನ ಕೈಯಾಗನೇ ನ್ಯಾಯ ಕೊಟ್ರ ಅವನ್ ನಮ್ಮ ಪರವಾಗಿ ಮಾಡ್ತಾನ, ಅವ್ರ ಪರವಾಗಿ ಮಾಡವ ಇಲ್ಲ ಟ್ರಿಬ್ಯುನಲ್ ಅಂತ ಹೇಳವ. ಅದಕ್ಕೆ ಟ್ರಿಬ್ಯುನಲ್ ಅನ್ನುವಂಥದ್ದು ಏನೋ ಒಂದು ಇದು ಇದಲ್ಲ, ಅದನ್ನು ಮೊದಲು ತೆಗೆದು ಹಾಕ್ಬೇಕು ಅನ್ನೋದೇ ನಮ್ಮ ಬೇಡಿಕೆ. ಅದು ಟ್ರಿಬ್ಯುನಲ್ ನಾವು ತೆಗೆದು ಹಾಕಿದೆ ಅಂದ್ರೆ ತಹಸೀಲ್ದಾರ್ಗೆ ಅಧಿಕಾರ ಬರ್ತದೆ, AC ಅವ್ರಿಗೆ ಅಧಿಕಾರ ಬರ್ತದೆ, DC ಅವ್ರಿಗೆ ಅಧಿಕಾರ ಬರ್ತದೆ, ಮತ್ತು ನಮ್ಮ ಎಲ್ಲ ನ್ಯಾಯಾಲಯಗಳಿಗೆ ಅಧಿಕಾರ ಬರ್ತದೆ. ಅದನ್ನೇ ತಿದ್ದುಪಡಿಯನ್ನ ಇವತ್ತು ನರೇಂದ್ರ ಮೋದಿ ಅವರ ಸರ್ಕಾರ ಮಾಡಕ್ ಹೊಂಟದ. ಟ್ರಿಬ್ಯುನಲ್ ಎಲ್ಲ ಅಧಿಕಾರ ತೆಗೆದು ಆ ಅಧಿಕಾರವನ್ನ ನಾವು ಜಿಲ್ಲಾಧಿಕಾರಿಗಳಿಗೆ ಕೊಡ್ಲಕತ್ತೀವಿ. ಡಿಸಿನೇ ಫೈನಲ್. DC ಅವರು ಅವರೆಲ್ಲ ದಾಖಲೆಗಳನ್ನು ಪರಿಶೀಲಿಸಿ ಏನಾಗಿ ಹೇಳಿದ್ರೆ ಈ ಊರನವರು ಮೊದಲು ಮನೆಗಳು ನಿರ್ಮಾಣ ಆಗಿರ್ತಾರೆ ಹೇಳಿದ್ರಲ್ರಿ, ಅದನ್ನು ತೆಗೆದು ಬಿಟ್ಟಾರ. ಅವ್ರಿಗೇನು ಅವ್ರಿಗೆ ತಲೆಗೆ ಬರ್ತೈತಿ, ಅವ್ರ ಕೈಗೆ ಪಾಸ್ಪೋರ್ಟ್ ಐತಿ, ಅವ್ರಿಗೇನು ಮಾಡೋದು ಮಾಡಿಬಿಟ್ಟಾರ. ಯಾಕಂದ್ರೆ ಕಂದಾಯದವರು ಮತ್ತು ವಕಫ್ದವರು ಒಂದೇ ಆಗಿಬಿಟ್ರೆ, ಒಬ್ಬ ವಕಫ ಒಬ್ಬ ಸಾಬ ಬಂದ್ಬಿಟ್ಟಾನ, ಕಂದಾಯದವರು ಸಾಬ ಇರ್ತಾನ, DC ಸಾಬ, ಇಬ್ರು ಕೂಡಿ ರಾತ್ರೋರಾತ್ರಿ ತಿದ್ದುಪಡಿ ಮಾಡ್ಯಾರ. ಜಾಫರ್ ಇದ್ರಲ್ಲಿ DC ಆ ಕಾಲಕ್ಕನೇ ಆಗಿದ್ದು, ಬಿಜಾಪುರ ಮೊಹಮ್ಮದ್ ಮೊಹಸಿನ್ ಈ ರೀತಿ ಮಾಡ್ಯಾರ. ಅದಕ್ಕೆ ಮುಸ್ಲಿಮರ ಮನೆಗೆ ಮಾಡ್ಯಾರ. ಆದ್ರೆ ನಾಲ್ಕು ತೋರಿಸ್ಬೇಕಲ್ಲ ಅದನ್ನು, ಒಟ್ಟೆ ಹಿಂದೂಗಳೇ ಮಾಡಿವಿ ಅನ್ನೋದು ಆಗಬಾರ್ದಂತ ಅವ್ರದ್ದು ಒಂದಿಟ್ಟು ಮಾಡ್ಯಾರ ಅಂತ ತೋರಿಸ್ತಾರೆ. ಅದಕ್ಕೆ ನೀವು ಯಾರೂ ಅಂಜುವ ಅವಶ್ಯಕತೆ ಇಲ್ಲ. ನಾವು ಜಾಯಿಂಟ್ ಪಾರ್ಲಿಮೆಂಟರಿ ಕಮಿಟಿ ಚೇರ್ಮನ್ ವಿಜಾಪುರಕ್ಕೆ ಬಂದಿದ್ರು. ಅವ್ರು ನಾವೇನು ಬಿಜಾಪುರ 4 ದಿವಸ ಅಹೋರಾತ್ರಿ ಮಾಡಿದ್ಮೇಲೆ ಅವ್ರು ಬಂದಿದ್ರಲ್ಲ, ಅವ್ರು ಹೇಳ್ಯಾರ ಇಡೀ ಆದ ಜಾಯಿಂಟ್ ಪಾರ್ಲಿಮೆಂಟ್ರಿ ಪಾರ್ಲಿಮೆಂಟ್ನಲ್ಲಿ ಚರ್ಚೆ ಆಗಿ ಇದಕ್ಕೆ ಕಾಂಗ್ರೆಸ್, ಮುಲಾಯಂ ಸಿಂಗ್ ಯಾದವ್, ಲಾಲು ಪ್ರಸಾದ್, ಮಮತಾ ಬ್ಯಾನರ್ಜಿ ಎಲ್ಲರೂ ವಿರೋಧ ಮಾಡಕತ್ತಾರ. ಏ ವಕಫ್ ಬಿಡ್ರಿ, ವಕಫ್ ಅವರ ಆಸ್ತಿ ಕೊಡಿರ್ತಾರ. ಮೊನ್ನೆ ನಮ್ಮಲ್ಲಿ ಅಧ್ಯಕ್ಷ ಬಂದಾಗ ಹೇಳಿದ್ರು ಅವರು, ಮೊದಲ 9.5 ಲಕ್ಷ ಎಕರೆ ಕ್ಲೇಮ್ ಮಾಡ್ತಿದ್ರು. ನೋಡಿ, ನಮ್ಮಲ್ಲಿ 3 ದೊಡ್ಡ ಸಂಸ್ಥೆಗಳಾದ ಒಂದು ರೈಲ್ವೆ, ಭಾರತದ ಇಂಡಿಯನ್ ಮಿಲಿಟರಿ ಕಾಯಿಗೆ 18 ಲಕ್ಷ ಎಕರೆ ಇದೆ. ನಮ್ಮ ದೇಶ ಕಾಯುವಂತ ಸೈನಿಕರ ಒಂದು ರಕ್ಷಣೆಗಾಗಿ 18 ಲಕ್ಷ ಎಕರೆ. ಅದರ ನಂತರ ಇಂಡಿಯನ್ ರೈಲ್ವೆ ಕಾಯಾಗ 15 ಲಕ್ಷ ಎಕರೆ ಇದೆ. ಮೂರನೇದು ಇದು 9.5 ಲಕ್ಷ ಅಂತ ಹೇಳಿ ಕಾನೂನು ಮಂತ್ರಿ ಹೇಳಿದ್ರು ಲೋಕಸಭೆಯಲ್ಲಿ. ಆದ್ರೆ ಮೊನ್ನೆ ನಮ್ಮ ಜಾಯಿಂಟ್ ಪಾರ್ಲಿಮೆಂಟ್ ಕಮಿಟಿ ಚೇರ್ಮನ್ ಏನ್ ಬಂದಿದ್ರ ಜಗದಾಂಬಿಕಾ ಪಾಲ್ ಅವರು ಹೇಳಿದ್ರು ಇವತ್ತ 38 ಲಕ್ಷ ಎಕರೆ ಇವ್ರು ಟ್ರಿಬ್ಯುನಲ್ ಕ್ಲೇಮ್ ಮಾಡ್ಲಕತ್ತಾರ. 38 ಲಕ್ಷ ಅಂದ್ರ ಇಡೀ ಪಾಕಿಸ್ತಾನ ಕೂಡಿ 9.5 ಲಕ್ಷ ಎಕರೆ ಐತಿ. ಅಂತದ್ದು 3.5 ಪಾಕಿಸ್ತಾನಕ್ಕಂತೂ ಈಗ ಅವ್ರು ಕ್ಲೇಮ್ ಮಾಡ್ಲಕತ್ತಾರ ಯಾರು ಅಂದ್ರ ಈ ವ್ಯವಸ್ಥಿತವಾಗಿ ಲ್ಯಾಂಡ್ ಜಿಹಾದ್ ದೇಶದಲ್ಲಿ ನಡೆದದೆ. ಅದರ ವಿರುದ್ಧ ನೀವೆಲ್ಲ ಮುಂದಿನ ದಿವಸಗಳಲ್ಲಿ ನಾವು ಪ್ರಧಾನಮಂತ್ರಿಗಳಿಗೆ ಪಾರ್ಲಿಮೆಂಟ್ಗೆ ಶಕ್ತಿ ಕೊಡಬೇಕಾದ್ರೆ ನೀವು ಎಲ್ಲರೂ ಜನಾಂದೋಲನ ಮಾಡಬೇಕನ್ನುವಂಥ ಉದ್ದೇಶದಿಂದ ಬಂದಿದ್ದೀವಿ. ಈ ಭಾಗದಲ್ಲಿ ಕಾಂಗ್ರೆಸ್ MP ಅವರಿಗೆ ನಾ ಹೇಳಕ್ಕೆ ಎಚ್ಚರಿಕೆ ಕೊಡ್ಲಿಕ್ಕೆ ಬಯಸ್ತಾ ಇದ್ದೀನಿ. ಒಂದು ವೇಳೆ ಈ ವಕ್ಫ್ ಕಾನೂನಿನ ವಿರುದ್ಧ ಓಟ್ ಹಾಕಿದ್ರೆ, ವಕ್ಫ್ ಕಾನೂನಿನ ತಿದ್ದುಪಡಿಯ ವಿರುದ್ಧ ಹೋರಾಟ ಓಟ್ ಹಾಕಿದ್ರೆ ನೀವು ಒಂದು ಊರಾಗೂ ಒಬ್ಬ MP ಬರೆಸ್ಕೊಡ್ಬೇಡ. MP ನಿಮ್ಮ ಭಾಗಕ್ಕೆ ಬಂದ್ರೆ ಹೇಳಿ ಮೊದಲ MPಗೆ ನೀನು ಲೋಕಸಭೆಯಲ್ಲಿ ನರೇಂದ್ರ ಮೋದಿ ಅವರು ಇವತ್ತೇನು ವಕ್ಫ್ ಕಾನೂನಿಗೆ 42 ತಿದ್ದುಪಡಿ ತಂದಲ್ಲ, ಅದಕ್ಕೆ ನೀನು ಸಪೋರ್ಟ್ ಮಾಡಬೇಕು. ನಿಮ್ಮ ಪಾರ್ಟಿ ಗೀಟಿ ಎಲ್ಲ ಓಟ್ ಹಾಕಿದವ್ರು ನಾವೆಲ್ಲ ಓಟ್ ಹಾಕಿದ್ಮೇಲೆ ನೀ MP ಆಗಿ. ಇದನ್ನ ನೀವು ಪ್ರತಿಯೊಂದು ಹಳ್ಳಿಯಾಗ ಕೇಳಕ್ ಚಾಲು ಮಾಡ್ರಿ, ಯಾರು ಅಂಜಬೇಡ್ರಿ. ಎಲ್ಲೆಲ್ಲಿ ಕಾಂಗ್ರೆಸ್ MPಗಳು ಅದಾರಲ್ಲ ಅವ್ರಿಗೆ ಮೊದಲೇ ಪ್ರಶ್ನೆ ಇದೆ ಕೇಳ್ಬೇಕು, ವಕ್ಫದ ವಿರುದ್ಧ ಯಾಕೆ ಮಾಡಕತ್ತೀರಪ್ಪ?
ಅವ್ರು 38 ಲಕ್ಷ ಎಕರೆ ಕೇಳಕತ್ತಾರ. ನೀವು ನಿಮ್ಮ ಪಾರ್ಟಿದು ನಿಮ್ದು ಯಾರನ್ನೂ ಖುಷಿ ಪಡಿಸ್ಲಾಕ, ರಾಹುಲ್ ಗಾಂಧಿ ಖುಷಿ ಪಡಿಸ್ಲಾಕ ಅಥವಾ ಯಾವುದೋ ಒಂದು ಸಮುದಾಯ ಖುಷಿ ಪಡಿಸ್ಲಾಕ ನಮ್ಮ ಜಮೀನ ಮೇಲೆ ಮಾಡಿದ್ರಂದ ಬಿಲ್ ಏನ್ ಬರ್ತದ, ಅದಕ್ಕೆ ವಿರೋಧ ಮಾಡಿದ್ರಂದ್ರೆ ಮುಂದೆ ನಿಮ್ಗೆ ಲೋಕಸಭೆ ಯಾವ ಹಳ್ಳಿಯಾಗೂ ಬರ್ಸ್ಕೊಡುದಿಲ್ಲ ಅಂತ ನೀವು ಎಚ್ಚರಿಕೆ ಕೊಟ್ರಂದ್ರೆ ಇದೇ ಅಧಿವೇಶನದಲ್ಲಿ ಈ ಬಿಲ್ ಪಾಸ್ ಆಗ್ತದ. ಯಾರ್ಯಾರು ಉತ್ತಾರಿಗಳದ ಮಠ, ಮಂದಿರ, ಗುಡಿ, ಗುಂಡಾರ, ಸರ್ಕಾರಿ ಜಾಗ ಎಲ್ಲೆಲ್ಲಿ ವಕಫತ್ ಮಾಡ್ಯಾರ, ಅದನ್ನ ಸಂಪೂರ್ಣ ತೆಗೆಯುವಂತ ಕೆಲಸ ನಾವೆಲ್ಲ ಟೀಮ್.